ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ನಾವು ವಿಷ್ಣು ಸಹಸ್ರನಾಮದ ಅರ್ಥಗಳನ್ನು ನೋಡ್ತಾ ಇದ್ವಿ. ಅದರಲ್ಲಿ 120ರ ತನಕ ಹಿಂದಿನ ನಾಮಗಳನ್ನು ಅದರ ಅರ್ಥಗಳನ್ನು ಹೇಳಿದ್ದೆ. ಈಗ 121ರಿಂದ ಇವತ್ತಿನ 121ನೆಯ ನಾಮ ವಿಶ್ವೇಶ್ವರ ಅಂದರೆ ಬ್ರಹ್ಮಾಂಡದ ಸ್ವಾಮಿ, ವಿಶ್ವರೂಪ ಬ್ರಹ್ಮಾಂಡದ ರೂಪಧಾರಿ, ವಿಶ್ವದೇವ ಎಲ್ಲ ಲೋಕಗಳ ದೇವ, ವಿಶ್ವವಿದ್ ಎಲ್ಲ ಬ್ರಹ್ಮಾಂಡಗಳ ಜ್ಞಾನಿಗಳ ಸ್ವಾಮಿ, ವಿಶ್ವಮೋಹ ಎಲ್ಲರನ್ನು ಆಕರ್ಷಿಸುವವರು. ಮೋಹ ಅಂದರೆ ಆಕರ್ಷಣೆ. ವಿಶ್ವದೃಷ್ಟ ಎಲ್ಲವನ್ನು ನೋಡುವವರು. ದೃಷ್ಟಿ ಅಂದರೆ ನೋಡೋದು, ಎಲ್ಲವನ್ನು ನೋಡುವವರು. ವಿಶ್ವಗುಹ ಎಲ್ಲರಲ್ಲಿಯೂ ಅಂತರಂಗ ಸ್ವಾಮಿ. ವಿಶ್ವಭೃತ್ ಎಲ್ಲವನ್ನು ಪೋಷಿಸುವವರು. ವಿಶ್ವದ್ರುಮಃ ಎಲ್ಲ ಮರಗಳ ಸ್ವಾಮಿ. ವಿಶ್ವರೂಪ ಎಲ್ಲೆಡೆ ವ್ಯಾಪಿಸುವ ಸ್ವರೂಪ. ವಿಶ್ವದೇವ ಪರಮದೇವ. ವಿಶ್ವಪತಿ ಎಲ್ಲ ಜೀವಿಗಳ ಸ್ವಾಮಿ. ವಿಶ್ವಕರ್ಮ ಎಲ್ಲ ಕ್ರಿಯೆಗಳ ಸೃಷ್ಟಿಕರ್ತ. ವಿಶ್ವಾನಂದ ಬ್ರಹ್ಮಾಂಡದ ಆನಂದದ ಸ್ವಾಮಿ. ವಿಶ್ವವಿಭು ಬ್ರಹ್ಮಾಂಡದ ಪರಮರಾಜ. ವಿಶ್ವಭಾವನಃ ಬ್ರಹ್ಮಾಂಡದ ಪೋಷಕ. ವಿಶ್ವಶಾಂತಿ ಬ್ರಹ್ಮಾಂಡದ ಶಾಂತಿ. ವಿಶ್ವವಕ್ತೃ ಬ್ರಹ್ಮಾಂಡದ ವಕ್ತೃ. ವಿಶ್ವಧೃತಃ ಎಲ್ಲ ಲೋಕಗಳ ಪೋಷಕ. ವಿಶ್ವಧರಃ ಬ್ರಹ್ಮಾಂಡದ ಸಂರಕ್ಷಣಾಧಿಕಾರಿ. ಇಲ್ಲಿಗೆ 140 ನಾಮಗಳು ಆಗಿವೆ. ಈಗ 141ನೆಯ ನಾಮ ಶ್ರೀವತ್ಸವಕ್ಷಾಃ. ನಾವು ನೋಡ್ತೀವಲ್ವ ವಿಷ್ಣು ಸಹಸ್ರನಾಮದಲ್ಲಿ ಶ್ರೀವತ್ಸವಕ್ಷ ಶ್ರೀವಾಸ ಶ್ರೀಪತಿ ಶ್ರೀಪತಿ ಶ್ರೀಮತಾಂ ವರಃ ಶ್ರೀದ ಶ್ರೀಶ ಶ್ರೀನಿವಾಸ ಶ್ರೀನಿಧಿ ಶ್ರೀವಿಭಾವನಃ ಶ್ರೀಧರ ಶ್ರೀಕರ ಶ್ರೇಯ ಶ್ರೀಮಾನ್ ಲೋಕತ್ರಯಾಶ್ರಯಃ ಈಗ ಇಲ್ಲಿ ಶ್ರೀವತ್ಸವಕ್ಷ ಅಂದರೆ ವಕ್ಷಸ್ಥಲದಲ್ಲಿ ಶ್ರೀವತ್ಸ ಚಿಹ್ನೆಯುಳ್ಳವನು. ಶ್ರೀವಾಸಃ, ಶ್ರೀ ಅಂದರೆ ದೇವಿ, ಶ್ರೀದೇವಿಯ ನಿವಾಸ ಸ್ಥಾನ. ಶ್ರೀಪತಿ ಶ್ರೀದೇವಿಯ ಪತಿ. ಶ್ರೀಮತಾಂ ವರಃ ಶ್ರೀಮಂತರಲ್ಲಿ ಶ್ರೇಷ್ಠನು. ಶ್ರೀಧ ಶ್ರೀಶ, ಶ್ರೀಧ ಅಂದರೆ ನೀಡುವವನು, ಶ್ರೀಶ ಅಂದರೆ ಐಶ್ವರ್ಯದ ಅಧಿಪತಿ. ಶ್ರೀನಿವಾಸ ಶ್ರೀದೇವಿ ವಾಸ ಮಾಡುವವನು. ಶ್ರೀನಿಧಿ ಶ್ರೀದೇವಿಯ ಧನಭಂಡಾರ. ಶ್ರೀ ವಿಭಾಜ ವಿಭ್ರಾಜ ಶ್ರೀಯಿಂದ ಪ್ರಭಾವ ವಿಕಸಿತನಾದವನು. ಶ್ರೀಧರ ಶ್ರೀದೇವಿಯನ್ನು ಧರಿಸುವವನು. ಶ್ರೀಕರಃ ಶ್ರೀ ಮತ್ತು ಸೌಂದರ್ಯ ನೀಡುವವನು. ಶ್ರೇಯಃ ಅತ್ಯಂತ ಮಂಗಲಮಯನು. ಶ್ರೀಮಾನ್ ಸಂಪೂರ್ಣ ಐಶ್ವರ್ಯವಂತನು. ಲೋಕತ್ರಯಾಶ್ರಯ ಮೂರು ಲೋಕಗಳ ಆಶ್ರಯ. ಸ್ವಚ್ಛ ಸ್ವಂಗಶತಾನಂದೋ ನಂದಿರ್ಜ್ಯೋತಿರ್ಗಣೇಶ್ವರಃ ವಿಜಿತಾತ್ಮ ವಿಧೇಯಾತ್ಮ ಸತ್ಕೀರ್ತಿಶ್ಚಿನ್ನ ಸಂಶಯಃ. ಸ್ವಚ್ಛ ಸ್ವಚ್ಛ ಸುಂದರ ಕಣ್ಣುಗಳುಳ್ಳವನು. ಸ್ವಂಗಃ ಸುಂದರ ಅಂಗಗಳವನು. ಶತಾನಂದ ಅನಂತ ಆನಂದದಾಯಕನು. ನಂದಿ ಸಂತೋಷದ ಮೂಲ. ಜ್ಯೋತಿ ದಿವ್ಯಪ್ರಕಾಶ. ನಿಧಿರವ್ಯಯ, ನಿಧಿರವ್ಯಯ ಅಂದರೆ ನಾಶರಹಿತ ಧನ. 141ನೇ ಶ್ಲೋಕ. ಸುವರ್ಣವರ್ಣ, ಇಲ್ಲಿ ನಾವು ನೋಡ್ತೀವಲ್ವ, ಸುವರ್ಣವರ್ಣ ಹೇಮಾಂಗೋ ವರಾಂಗಶ್ಚಂದನಾಂಗದಿ ವೀರಃ ವಿಷಮಶೂನ್ಯೋ ಘೃತಶೀರಚಲಶ್ಚಲಃ ಅಮಾನಿ ಮಾನದೋ ಮಾನ್ಯೋ ಲೋಕಸ್ವಾಮಿ ತ್ರಿಲೋಕಭೃತ್ ಸುಮೇಧಾ ಮೇಧಜೋ ಧನ್ಯ ಸತ್ಯಮೇಧಧರಾಧರಃ. ಇಲ್ಲಿಗ ಸುವರ್ಣವರ್ಣ, ಸುವರ್ಣವರ್ಣ ಅಂದರೆ ಚಿನ್ನದಂತೆ ದಿವ್ಯ ಕಾಂತಿಯುಳ್ಳವರು. ಹೇಮಾಂಗ ದೇಹದ ಪ್ರತಿ ಅಂಗವು, ದೇಹದ ಪ್ರತಿ ಅಂಗವೂ ಚಿನ್ನದಂತೆ ಪ್ರಕಾಶಿಸುವವರು. ವರಾಂಗ ಸುಂದರ ಮತ್ತು ಶುಭಕರ ದೇಹದವರು. ಚಂದನಾಂಗದಿ ಚಂದನ ಮತ್ತು ಆಭರಣಗಳಿಂದ ಅಲಂಕರಿಸಲ್ಪಟ್ಟವರು.
ವಿರಗಃ ಶೌರ್ಯ ಮತ್ತು ಧೈರ್ಯದ ಮೂಲ. ವಿಷಮಃ ಯಾರಿಗೂ ಸಮನಿಲ್ಲದವರು. ಶೂನ್ಯಃ ಲೋಕಾಸಕ್ತಿಯಿಂದ ಮುಕ್ತರು. ಘೃತಾಶಿ ಶುದ್ಧ ನೈವೇದ್ಯವನ್ನು ಸ್ವೀಕರಿಸುವವರು. ಅಚಲಃ ಅಚಲ ಮತ್ತು ಸ್ಥಿರ. ಚಲಃ ಸೃಷ್ಟಿಯ ಚಲನೆಯ ಮೂಲ. ಅಮಾನಿ ತನ್ನಿಗೆ ಗೌರವವನ್ನು ಬಯಸುವವರು. ಮಾನದಃ ಭಕ್ತರಿಗೆ ಗೌರವ ನೀಡುವವರು. ಮಾನ್ಯಃ ಆರಾಧನೀಯ ಮತ್ತು ಪೂಜ್ಯ. ಲೋಕಸ್ವಾಮಿ ಎಲ್ಲ ಲೋಕಗಳ ಸ್ವಾಮಿ. ತ್ರಿಲೋಕಧೃತ್ ಮೂರು ಲೋಕಗಳನ್ನು ಧರಿಸುವವರು. ಸುಮೇಧಾಃ ಶ್ರೇಷ್ಠ ಜ್ಞಾನ ಹೊಂದಿದವರು. ಮೇಧಜಃ ಜ್ಞಾನದಿಂದಲೇ ಉದ್ಭವಿಸಿದವರು. ಧನ್ಯಃ ಧನ್ಯ ಮತ್ತು ಶುಭಕರ. ಸತ್ಯಮೇಧಾಃ ಸತ್ಯ ಮತ್ತು ಜ್ಞಾನ ಹೊಂದಿರುವವರು. ಧರಾಧರಃ ಭೂಮಿಯನ್ನು ಧರಿಸುವವರು. ಇಲ್ಲಿಗೆ 160 ಶ್ಲೋಕ ಮುಕ್ತಾಯವಾಗಿದೆ. ಮುಂದಿನದನ್ನು ಮುಂದಿನ ಆಡಿಯೋದಲ್ಲಿ ತಿಳಿಸುವ ಪ್ರಯತ್ನ ಮಾಡೋಣ. ಹರಿ ಓಂ. ಶ್ರೀಕೃಷ್ಣಾರ್ಪಣಮಸ್ತು.